ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರಿಗೆ ಭೌತಿಕ ಸೋಲಾಗಿತ್ತೇ ವಿನಃ ಅವರ ವೈಚಾರಿಕತೆ, ನಂಬಿಕೆಗೆ ಹಾಗೂ ಆದರ್ಶಗಳಿಗೆ ಸೋಲಾಗಿರಲಿಲ್ಲ ಎಂದು ಮಾಜಿ ಶಾಸಕ a s Patil nadahalli ಹೇಳಿದರು.
ವಿಶೇಷವಾಗಿ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರ್ತಕ್ಕಂಥ ಈ ನಗರದ ಎಲ್ಲ ನನ್ನ ಯುವ ಸ್ನೇಹಿತರುಗಳು, ಪಕ್ಷಾತೀತವಾಗಿ ಎಲ್ಲ ಬಂಧುಗಳು ಸೇರಿ ಈ ಕಾರ್ಯಕ್ರಮವನ್ನು ಇಲ್ಲಿ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾನು ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ನನ್ನ ಪೂಜ್ಯರು ಬಂದು ಕೇಳಿದ್ರು, ನಾನು ನಾನು ನಿಮ್ಮ ಊರಲ್ಲಿ ಓಡಾಡ್ತಾ ಇರ್ತೀನಿ, ಒಳ್ಳೆ ಕೆಲಸ ಮಾಡಿದೀವಿ ಅಂತ ಹೇಳಿ ಖುಷಿಯಾಗಿ ಹೇಳಿದ್ರು. ನನ್ನ ಕೇಳಿದ್ರೆ ಬಸವಣ್ಣನ ಹೆಂಗ ಕಲ್ಯಾಣದಿಂದ ಕೂಡಲ ಸಂಗಮಕ್ಕ ಗಡಿಪಾರು ಮಾಡಿದ್ರು, ನನಗೂ ಐದು ವರ್ಷ ಗಡಿಪಾರು ಮಾಡಿದ್ದಾರೆ ನಮ್ಮ ನಗರದ ಜನ. ಅದಕ್ಕೆ ಐದು ವರ್ಷ ಆದ್ಮೇಲೆ ಮತ್ತೆ ಅಭಿವೃದ್ಧಿ ಕೆಲಸ ಮುಂದುವರಿಸ್ತೇನೆ ಅಂತ ನಾನು ತಮಾಷೆ ಹೇಳಿದೆ. ಅದನ್ನ ಬೇರೆ ಯಾರು ಕೂಡ ಅನ್ಯಥಾ ಭಾವಿಸಬೇಕಾದಂತ ಅವಶ್ಯಕತೆ ಇಲ್ಲ. ಪೂಜ್ಯರು ಕೇಳಿದಾಗ ನಗ್ತಾ ನಾನು ಹೇಳಿದೆ. ಅದಕ್ಕೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ನೀವು ಸೇರಿ ನಗರವನ್ನು ಇನ್ನೂ ಹೆಚ್ಚು ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಕೆಲಸ ಮಾಡ, ಅದಕ್ಕೆ ಪೂಜ್ಯರ ವಾಣಿಗಳು ಎಲ್ಲರಿಗೂ ಕೂಡ ಪ್ರೇರಣೆ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಗೆಲ್ಲರಿಗೂ ವಂದನೆ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ.
ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಬಸವ ಪುರಾಣ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ವಿವಾಹ ಕಲ್ಯಾಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಮಾತನಾಡಿದರು. ಉಪ್ಪಿನ ಬೆಟಗೇರಿ ಮೂರು ಸಾವಿರ ವಿರಕ್ತ ಮಠದ ಕುಮಾರ ವಿರೂಪಾಕ್ಷ ಸ್ವಾಮೀಜಿ ಮಾತನಾಡಿ, Muddebihal ನಗರವನ್ನು ಸುಂದರವನ್ನಾಗಿ ಕಾಣುವಂತೆ ಮಾಡಿದ್ದಾರೆ. ಜೀವನದಲ್ಲಿ ಲಕ್ಷ್ಮಿ ಶಾಶ್ವತವಲ್ಲ, ವಿದ್ಯೆಯನ್ನು ಕಷ್ಟಪಟ್ಟು ಕಲಿಯಬೇಕು. ವಿದ್ಯೆ ಯಾವತ್ತಿದ್ದರೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಹೇಳಿದರು.
ಸರಸ್ವತಿ ಬರುವಾಗ ಹಂಗ ಅಲ್ಲ, ಎಷ್ಟು ಕಷ್ಟ, ಎಷ್ಟು ತೊಂದರೆಗಳು. ಈಗಿನ ಮಕ್ಕಳು ಬಹಳ ಸಲೀಸಾಗಿ ವಿದ್ಯಾ ಕಲಿಯಾಕತ್ತಾರ. ಮೊದಲು ವಿದ್ಯಾ ಕಲಿಯುವುದು ಎಷ್ಟು ಕಷ್ಟ ಇತ್ರಪ್ಪ. ಲೈಟ್ ಇದ್ದಿದ್ದಿಲ್ಲ, ಫ್ಯಾನ್ ಇದ್ದಿದ್ದಿಲ್ಲ, ಒಳ್ಳೆಯ ಕೊಠಡಿಗಳು ಇರಲಿಲ್ಲ. ದೀಪದ ಬೆಳಕಿನೊಳಗ ವಿದ್ಯಾ ಓದಬೇಕು, ಕಲಿಬೇಕು. ಶಾಲೆಗಳು ಎಷ್ಟೊಂದು ದೂರ ದೂರ. ಈಗಿನ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಸುಖದ ಸುಪ್ಪತ್ತು, ಸಾಕಷ್ಟು ಹಣ, ಎಂತೆಂಥ ಕೊಠಡಿಗಳು. ಏನೇ ಇದ್ರೂ ಕೂಡ ವಿದ್ಯೆ ಕಲಿಬೇಕಾದ್ರೂ ಕೂಡ ಏನು ಬೇಕು? ಅಲ್ಲಿ ಕಷ್ಟ ಪಡಲೇಬೇಕು. ಸರಸ್ವತಿ ಹಂಗೆ ಬರ್ತಕ್ಕಂಥವಳಲ್ಲ, ಕಷ್ಟದಿಂದ ಬರ್ತಕ್ಕಂಥವಳು.
ಬರುವಾಗ ಬಹಳ ಕಷ್ಟ ಅನಿಸ್ತದ. ಒಮ್ಮೆ ಬಂದಳು ಅಂತಂದ್ರ ನಮ್ಮ ಜೀವನ ಎಲ್ಲ ಸಿಂಗಾರ ಮಾಡ್ತಾಳ ನೋಡ್ರಿ. ನೌಕರಿನೋ, ಉದ್ಯೋಗನೋ, ವ್ಯಾಪಾರನೋ, ಆ ಸರಸ್ವತಿ ಹೆಂಗ್ ಬದುಕಬೇಕು ಅನ್ನೋದು ಕಲಿಸಿ ಕೊಟ್ಟು ಬಿಡ್ತಾಳ. ಸಾಯುವ ತನಕ ಏನು ಕೊರತೆ ಆಗ್ಲಾರ್ದಂಗ ನೋಡ್ಕೊಳ್ತಾಳ. ಲಕ್ಷ್ಮಿ ಏನ ಅದಾಳಲ್ಲ, ಅಕ್ಕಿ ವಿಶ್ವಾಸದವಳಲ್ಲ. ಸರಸ್ವತಿ ಮಾತ್ರ ಬಹಳ ವಿಶ್ವಾಸದವಳು. ಲಕ್ಷ್ಮಿನ ನಂಬಕ್ ಹೋಗ್ಬೇಡ್ರಿ, ಸರಸ್ವತಿನ ನಂಬ್ರಿ, ಎಂದಿದ್ರು ಕೂಡ ನಿಮ್ಮನ್ನ ಕೈ ಹಿಡಿತಾಳ. ಒಂದು.
ಕಾಂಗ್ರೆಸ್ ಮುಖಂಡ ಸಿಬಿಎಸ್ ಕೊಣ್ಣೂರ್ ಮಾತನಾಡಿ, ಜಾತ್ಯತೀತವಾಗಿ ನಡೆಯುತ್ತಿರುವ ಬಸವ ಪುರಾಣದಲ್ಲಿ ನಿತ್ಯ ಸಾವಿರಾರು ಬಸವಾಭಿಮಾನಿಗಳು ಭಾಗವಹಿಸುತ್ತಿರುವುದು ಸಮಿತಿಯವರ ಉತ್ಸಾಹವನ್ನು ಹೆಚ್ಚಿಸುವಂತೆ ಮಾಡಿದೆ ಎಂದರು.
ಬಹಳ ಒಂದು ಸುದೀರ್ಘವಾಗಿ ಒಂದು ಕಮಿಟಿ ಬಹಳ ಒಂದು ಒಳ್ಳೆ ಕೆಲಸ ಮಾಡಕತ್ತದ. ಒಂದು ನಾನು ಅಸ್ಕಿ ಫೌಂಡೇಶನ್ ನನ್ನ ಕುಟುಂಬದ ಪರವಾಗಿ ಕೊಣ್ಣೂರು ಗ್ರಾಮದ ವತಿಯಿಂದ ಒಂದು ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ.
ಮುಖಂಡರಾದ ವೈಎಚ್ ವಿಜಯಕರ್, ಬಿಜೆಪಿ ಮುಖಂಡ ಎಂಎಸ್ ಎಂಎಸ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಮಾಜಿ ಅಧ್ಯಕ್ಷ ಅಬ್ದುಲ್ ಗಫೂರ್ ಮಕಾಂದಾರ್, ಎಚ್ ಟಿ ಬಿರಾದಾರ್, ವೀರಶೈವ ವಿದ್ಯಾವರ್ಧಕ ಸಂಘದ ಗೌರವಾಧ್ಯಕ್ಷ ಎಂಎಸ್ ನಾವದಗಿ, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಡಾಕ್ಟರ್ ವಿಜಯಕುಮಾರ್ ನಾಯಕ್, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಮಹಾಂತೇಶ್ ಬೂದಿಹಾಳ್ಮಠ್, ಕಾಮರಾಜ್ ಬಿರಾದಾರ್, ಶರಣು ಸಜ್ಜನ್, ಸುನೀಲ್ ಇಲ್ಲೂರ್ ಮೊದಲಾದವರು ಇದ್ದರು. ಶ್ರೀಶೈಲ್ ಹೂಗಾರ್ ಹಾಗೂ ರುದ್ರೇಶ್ ಕಿತ್ತೂರ್ ನಿರೂಪಿಸಿದರು. ಎಎಸ್ ಬೇವಿನಗಿಡರ್ ಲಿಂಗಾಯತ ಸಂಪ್ರದಾಯದಂತೆ ಕಲ್ಯಾಣೋತ್ಸವದ ವಿಧಿವಿಧಾನಗಳನ್ನು ವಿವರಿಸಿದರು. ಪಟ್ಟಣದ ರತ್ನಮ್ಮ ಹಾಗೂ ಬಸನಗೌಡ ದೇವೂರ್ ಅವರ ಪುತ್ರ ಸಂಜೀವ್ ಕುಮಾರ್ ಮತ್ತು ಅನ್ನಮ್ಮ ಶಂಕರಗೌಡ ಪಾಟೀಲರ ಪುತ್ರಿ ಗುರುಬಾಯಿ ಅವರ ವಿವಾಹವನ್ನು ವೇದಿಕೆಯ ಮೇಲೆ ನೆರವೇರಿಸಲಾಯಿತು. ಬಸವಾಭಿಮಾನಿಗಳ ಪುಷ್ಪವೃಷ್ಟಿ. Muddebihal ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ವಿವಾಹ ಕಲ್ಯಾಣೋತ್ಸವದ ಕಾರ್ಯಕ್ರಮದಲ್ಲಿ ನೂತನ ವಧುವರರನ್ನು ವೇದಿಕೆಯ ಕೆಳಗಡೆ ಬಸವಾಭಿಮಾನಿಗಳು ಕುಳಿತು ಕೇಳುವ ಸ್ಥಳದಲ್ಲಿ ಸಂಚರಿಸಿದಾಗ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸಾವಿರಾರು ಜನರು ವಧುವರರಿಗೆ ಪುಷ್ಪವೃಷ್ಟಿಗೈದು ಹರಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.